ಅಂತ ಮನೆಗೆ ಬಂದಿರ್ತಾರೆ. ಆಗ ಮೀನಾ ಅವ್ರಿಗೆ ಕೂತ್ಕೊಳ್ಳಿ ಅಂತ ಹೇಳಿ ಅಡಿಗೆ ಮನೆಗೆ ಹೋಗಿ ಸೂರ್ಯನ ಫೋನ್ ಮಾಡಿ, ರೀ ನಮ್ ಚಿಕ್ಕಮ್ಮ ಚಿಕ್ಕಪ್ಪ ಎಲ್ಲ ಬಂದಿದ್ದಾರೆ, ಅವ್ರ ಮಗಳಿಗೆ ಮದ್ವೆ ಅಂತೆ, ನೀವು ಬರೋಕ್ಕಾಗತ್ತಾ ಅಂತ ಕೇಳಿದಾಗ, ಬಾಡಿಗೆ ಹೋಗಿದ್ದೀನಿ ಕಣೆ ಮೀನಾ, ಇಲ್ಲಿ ಕಸ್ಟಮರ್ ಇದಾರೆ, ನೀನೇ ಅವ್ರನ್ನ ಉಪಚರಿಸಿ ಕಳ್ಸು, ನಾವಿಬ್ರು ಮದ್ವೆಗೆ ಹೋಗೋಣ ಒಟ್ಟಿಗೆ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಸರಿ ರೀ ಅಂತ ಹೇಳಿ ಫೋನ್ ಕಟ್ ಮಾಡಿ ಬಂದವ್ರಿಗೆಲ್ಲ ಊಟ ಮಾಡಿ ಅಂತ ಹೇಳಿ ಬಲವಂತ ಕರ್ಕೊಂಡು ಊಟ ಬಡಿಸ್ತಾಳೆ. ಆಗ ಎಲ್ರು ಊಟ ಮಾಡ್ತಾ ಮೀನಾ ಕೂಡ ಅವ್ರ ಅಪ್ಪನ ತರಾನೇ, ಮೀನಾ ನಿಮ್ಮಪ್ಪ ಕೂಡ ನಿನ್ ತರಾನೇ ನಮ್ಮ ಮನೆಗ್ ಬಂದ್ರೆ ಊಟ ಮಾಡದೆ ಹೋಗೋದಕ್ ಬಿಡ್ತಾನೆ ಇರ್ಲಿಲ್ಲ ಅಂತ ಹೇಳ್ತಿರುವಾಗ ಅಷ್ಟರಲ್ಲಿ ಅಲ್ಲಿಗೆ ಹೊರಗಡೆ ಹೋಗಿದ್ ಶಾಂತಿ ಮನೆಗ್ ಬಂದು, ಲೇ ಮೀನಾ ಒಂದ್ ಲೋಟ ನೀರ್ ಕೊಡು ಅಂತ ಕೇಳಿ ಅಲ್ಲಿ ಊಟ ಮಾಡ್ತಿದ್ದವ್ರನ್ನೆಲ್ಲ ಶಾಂತಿ ನೋಡ್ತಾಳೆ. ಆಗ ಮೀನಾ ತಂದೆ ಅತ್ತೆ ಅಂತ ಹೇಳಿ ನೀರ್ ತಗೊಂಡ್ ಬಂದಾಗ, ಏ ಯಾರು ಇವ್ರಲ್ಲ ಅಂತ ಶಾಂತಿ ಕೇಳ್ತಾರೆ. ಅತ್ತೆ ಅವ್ರು ನಮ್ ಚಿಕ್ಕಪ್ಪ ಚಿಕ್ಕಮ್ಮ ಮದ್ವೆಗೆ ಅಂತ ಕರೆಯೋದಕ್ ಬಂದಿದ್ದಾರೆ ಅಂತ ಹೇಳಿ ಚಿಕ್ಕಮ್ಮ ಇವರೇ ನಮ್ಮ ಅತ್ತೆ ಅಂತ ಹೇಳಿ ಮೀನಾ ಅವ್ರ ಸಂಬಂಧಿಕರಿಗೆ ಹೇಳ್ತಾಳೆ. ಆಗ ಮೀನಾ ಚಿಕ್ಕಮ್ಮ ನಮಸ್ಕಾರ ನಮ್ಮ ಚೆನ್ನಾಗಿದ್ದೀರಾ ಅಂತ ಕೇಳಿದಾಗ ಶಾಂತಿ ಏನು ಮಾತಾಡದೆ ಕೋಪ ಮಾಡ್ಕೊಂಡು ರೂಮ್ ಒಳಗಡೆ ಹೋಗ್ತಾಳೆ. ಆಗ ಮೀನಾ ಚಿಕ್ಕಮ್ಮ ನೀವು ಊಟ ಮಾಡಿ ನಾನು ಈಗ ಬರ್ತೀನಿ ಅಂತ ಹೇಳಿ ಶಾಂತಿ ಹಿಂದೆನೆ ರೂಮ್ ಹೋದಾಗ, ಏನೇ ಯಾರ್ಯಾರನ್ನ ಕರ್ಕೊಂಡ್ ಬಂದು ನಡುಮನೇಲಿ ಕೂರಿಸ್ತಿದ್ಯಾ ಅಂತ ಶಾಂತಿ ಕೇಳ್ತಾರೆ. ಅದಕ್ಕೆ ಮೀನಾ ಅತ್ತೆ ಅವ್ರ ಲಗ್ನ ಪತ್ರಿಕೆ ಕೊಡೋದಕ್ಕೆ ಅಂತ ಬಂದಾರತೆ ಅಂದಾಗ, ಏ ಲಗ್ನ ಪತ್ರಿಕೆ ಕೊಡೋದಕ್ಕೆ ಬಂದಿದ್ರೆ ಈಸ್ ಈಸ್ಕೊಂಡ್ ಕಳಿಸ್ಬೇಕಾಗಿತ್ತು, ಅದು ಬಿಟ್ಟು ಯಾರ್ಯಾರನ್ನ ಮನೇಲಿ ಕೂರಿಸಿ ಭರ್ಜರಿಯಾಗಿ ಅಡ್ಗೆ ಮಾಡಿ ಬಡಿಸ್ತಿದ್ಯಾ ಅಂತ ಶಾಂತಿ ಕೇಳಿದಾಗ, ಅತ್ತೆ ನಾನು ಅವ್ರಿಗೆ ಫೋನ್ ಮಾಡಿ ಕೇಳ್ದೆ ಅತ್ತೆ, ಅವರೇ ಅಡ್ಗೆ ಮಾಡಿ ಊಟ ಹಾಕಿ ಕಳ್ಸು ಅಂತ ಹೇಳಿದ್ದು ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಶಾಂತಿ ಅವ್ನು ಹೇಳ್ತಾನೆ ಕಣೆ, ಹೇಳ್ದೆ ಏನ್ ಮಾಡ್ತಾನೆ ಹೇಳು, ಅಷ್ಟು ಮಟ್ಟಿಗೆ ಅವನನ್ನ ನಿನ್ ಬುಟ್ಟಿಗೆ ಹಾಕೊಂಡಿದ್ಯಾ, ಇದೇನ್ ಮನೆನಾ ಇಲ್ಲ ಛತ್ರನ ಅಂತ ಶಾಂತಿ ಜೋರಾಗಿ ಮಾತಾಡ್ತಿರುವಾಗ, ಅತ್ತೆ ದಯವಿಟ್ಟು ಕಿರ್ಚ್ಬೇಡಿ ಅತ್ತೆ ಪ್ಲೀಸ್, ಅವ್ರು ಕೇಳಿಸುತ್ತೆ ಅತ್ತೆ ಅಂತ ಮೀನಾ ಬೇಡ್ಕೋತಿರ್. ಆಗ ಶಾಂತಿ ಏ ಏನೇ ನನ್ ಮೇಲೆ ಅಧಿಕಾರ ಚಲಾಯಿಸ್ತಿದ್ಯಾ, ಈಗ ಅರ್ಥ ಆಗ್ತಿದೆ ಕಣೆ ನನ್ಗೆ, ನಮ್ಮ ಮನೇಲಿ ದಿನಸಿ ಪದಾರ್ಥ ಎಲ್ಲ ಯಾಕಷ್ಟು ಖಾಲಿ ಆಗ್ತಿದೆ ಅಂತ, ನಿನ್ ಬಳಗದವ್ರಿಗೆಲ್ಲ ಹೀಗೆ ಮಾಡಿ ಮಾಡಿ ಬಡಿಸಿ ಕಳಿಸ್ ಊಟಕ್ಕೆ ಅಂತ ಬಂದಿಲ್ಲ ಅತ್ತೆ, ಅವರು ಕೂಡ ಅನುಕೂಲಸ್ತ್ರೆ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಶಾಂತಿ ಓಹೋ ಇವ್ರೇನ್ ಊರ್ ಜಮೀನ್ದಾರೇನೆ, ನೀವು ಹೂ ಮಾರೋರಾದ್ರೆ ಅವರು ಹಣ್ಣು ಮಾರೋರು ಇರ್ಬೋದು, ದೊಡ್ಡದಾಗಿ ಹೇಳೋದಕ್ ಬಂದ್ಬಿಟ್ಲು ಅಂತ ಶಾಂತಿ ಬೈತಿರುವಾಗ, ಅತ್ತೆ ಅವ್ರ ಅವ್ರ ಮಗಳ ಮದ್ವೆ ಅಂತ ಕಾರ್ಡ್ ಕೊಡೋದಕ್ಕೆ ಅಂತ ಬಂದಿದ್ದಾರೆ, ಊಟ ಮಾಡಿ ಅವ್ರು ಹೋಗ್ಬಿಡ್ಲಿ ಇರಿ ಅತ್ತೆ, ಆಮೇಲೆ ಬೇಕಾದ್ರೆ ನೀವು ನನ್ನ ಏನ್ ಬೇಕಾದ್ರೂ ಬೈರಿ, ಯಾಕೆ ಒಂದೆರಡು ಏಟ್ ಬೇಕಾದ್ರೂ ಹೊಡೀರಿ, ಆದ್ರೆ ಅವ್ರಿರುವಾಗ ಏನು ಮಾತಾಡ್ಬೇಡಿ ಅತ್ತೆ, ಅವ್ರು ತುಂಬಾ ನೊಂದ್ಕೋತಾರೆ ಅಂತ ಮೀನಾ ಕೇಳ್ಕೊತಿರ್ತಾಳೆ. ಆಗ ಶಾಂತಿ ಏ ಏನೇ ನೀನು ನನ್ಗೆ ಆರ್ಡರ್ ಮಾಡ್ತಿದ್ಯಾ, ಇರೇ ಮಾಡ್ತೀನಿ ನಿನ್ಗೆ ಅಂತ ಹೇಳಿ ಶಾಂತಿ ರೂಮಿಂದ ಆಚೆ ಕಡೆ ಬರ್ತಿರುವಾಗ ಮೀನಾ ಶಾಂತಿ ಹಿಂದೆನೆ ಹೋಗಿ ಅತ್ತೆ ಅತ್ತೆ ನಿಮ್ ಕೈ ಮುಗಿತೀನಿ ಬೇಡ ಅತ್ತೆ ಏನು ಮಾತಾಡ್ಬೇಡಿ ಅಂತ ಕೇಳ್ಕೊತಿರ್ತಾಳೆ. ಅದಕ್ಕೆ ಶಾಂತಿ ಏ ಬಾಯಿ ಮುಚ್ಚಿ ಸಾಕು ಅಂತಿರುವಾಗ ಅಷ್ಟರಲ್ಲಿ ಅಲ್ಲಿಗೆ ರೋಹಿಣಿ ಬಂದು ಏನಾಯ್ತು ಅತ್ತೆ ಅಂತ ಕೇಳ್ತಾಳೆ. ಆಗ ಶಾಂತಿ ಬಾರಮ್ಮ ರೋಹಿಣಿ, ನೀನೇ ಈ ಅನ್ಯಾಯನ ಕೇಳು, ದಿನಸಿ ಪದಾರ್ಥಗಳು ತರಕಾರಿಗಳೆಲ್ಲ ಯಾಕೆ ಇಷ್ಟು ಬೇಗ ಖಾಲಿ ಆಗ್ತಿದೆ ಅಂತ ಈಗ ಈಗ ನನಗೆ ಗೊತ್ತಾಗ್ತಿದೆ, ಅಲ್ಲಿ ನೋಡಮ್ಮ ಬೀದಿಲಿ ಹೋಗೋರ್ ಬರೋರ್ನೆಲ್ಲ ಕರ್ಕೊಂಡ್ ಬಂದು ಮನೆ ಕೂರಿಸ್ಕೊಂಡು ಚೆನ್ನಾಗಿ ಊಟ ಹಾಕಿ ಕಳಿಸ್ತಿದ್ದಾಳೆ ಅಂತ ಹೇಳಿದಾಗ, ಏನಾಯ್ತು ಬೀಗ್ರೆ ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ ಅಂತ ಮೀನಾ ಚಿಕ್ಕಮ್ಮ ಕೇಳ್ತಾರೆ. ಆಗ ಶಾಂತಿ ಏ ಯಾರ್ರೀ ನೀವೆಲ್ಲ, ನೀವೆಲ್ಲ ಯಾರು ಅಂತಾನೆ ನನಗೆ ಗೊತ್ತಿಲ್ಲ, ಬೀಗ್ರಂತೆ ಬೀಗ್ರು ಸಂಬಂಧ ಬೆಳೆಸೋದಕ್ ಬಂದ್ಬಿಟ್ರು, ಹೀಗೆ ಹೇಳ್ದೆ ಕೇಳ್ದೆ ಮನೆಗ್ ಬಂದ್ ಚೆನ್ನಾಗಿ ತಿಂತಿದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ ಅಂತ ಕೇಳಿದಾಗ, ಯಾಕಮ್ಮ ಹೀಗೆಲ್ಲ ಮಾತಾಡ್ತಿದ್ದೀರಾ, ನಾವು ಮೀನಾ ಸಂಬಂಧಿಕರು, ಅವಳಿಗೆ ಚಿಕ್ಕಮ್ಮ ಆಗ್ಬೇಕು ಅಂತ ಅವ್ರು ಹೇಳ್ತಾರೆ. ಆಗ ಶಾಂತಿ ಅದೆಲ್ಲ ಅವಳ ಮನೇಲಿ ಇಟ್ಕೊಳ್ಳಿ, ಲಗ್ನ ಪತ್ರಿಕೆ ಕೊಡೋದಕ್ ಬಂದ್ರೆ ಕೊಟ್ಬಿಟ್ಟು ಹೋಗ್ತಾ ಇರ್ಬೇಕಷ್ಟೇನೆ, ಬಿಟ್ರೆ ಇಲ್ಲ ಠಿಕಾಣಿ ಕೊಟ್ಬಿಡ್ತೀರಾ ಅಂತ ಅನ್ನಿಸ್ತಿದೆ ಅಂತ ಶಾಂತಿ ಬೈತಿರುವಾಗ ಎಲ್ಲ ನಡೀರಿ ಹೋಗೋಣ ಅಂತ ಮೀನಾ ಸಂಬಂಧಿಕರೆಲ್ಲ ಕೈ ತೊಳ್ಕೊತಿರ್ತಾರೆ. ಆಗ ಮೀನಾ ಚಿಕ್ಕಮ್ಮ ಚಿಕ್ಕಪ್ಪ ದಯವಿಟ್ಟು ಊಟ ಮಾಡ್ಕೊಂಡು ಹೋಗಿ ಅಂತ ಬೇಡ್ಕೊತಿರುವಾಗ, ಪರವಾಗಿಲ್ಲಮ್ಮ ಮೀನಾ ನಾವು ಹೊರಡ್ತೀವಿ, ನೀನ್ ಆಗ್ಲೇ ಇಲ್ಲಿ ಸುಖವಾಗಿದ್ಯಾ ಅಂತ ಹೇಳ್ದೆ, ಆದ್ರೆ ಇಲ್ಲಿ ಹೇಗಿದ್ಯಾ ಅಂತ ನಮ್ಗೆ ಚೆನ್ನಾಗಿ ಅರ್ಥ ಆಗ್ತಿದ್ಯಮ್ಮ, ಬರ್ತೀನಿ ಅಂತ ಹೇಳಿ ಎಲ್ರು ಹೊರಟೋಗ್ತಾರೆ. ನಂತರ ಶಾಂತಿ ನೋಡಿದ್ಯಾ ನಮ್ಮ ರೋಹಿಣಿ ನಮ್ಮ ಮನೆ ತಿನ್ನೋದಕ್ಕೆ ಅಂತ ಬಂದು ರೋಷ ಬೇರೆ ತೋರಿಸಿದ್ದಾರೆ ಅಂದಾಗ, ಮೀನಾ ಬಂದು, ಅತ್ತೆ ಈಗ ನಿಮ್ಗೆ ಸಂತೋಷ ಆಯ್ತಾ? ಅವ್ರು ಎಷ್ಟೊಂದು ನೊಂದ್ಕೊಂಡು ಹೋದ್ರು ಅಂತ ಗೊತ್ತಾ ನಿಮ್ಗೆ? ಅವ್ರು ಹೋದ್ಮೇಲೆ ನಾನು ಎಷ್ಟಾದ್ರೂ ಬೈರಿ ಅಂತ ಎಷ್ಟೊಂದು ಕೇಳ್ಕೊಂಡೆ ನಿಮ್ಮನ್ನ, ಆದ್ರೂ ಕೂಡ ನಿಮ್ ಮನ್ಸು ಕರ್ಲಿಲ್ಲ ಅಲ್ವಾ? ಅವ್ರೇನ್ ಊಟಕ್ಕೆ ಗತಿ ಇಲ್ಲದೆ ಇಲ್ಲಿಗೆ ಬಂದಿರ್ಲಿಲ್ಲ, ಅವ್ರ ಮಗಳ ಮದ್ವೆಗೆ ಕಾರ್ಡ್ ಕೊಡೋದಕ್ಕೆ ಅಂತ ಖುಷಿಯಾಗಿ ಇಲ್ಲಿಗೆ ಬಂದಿದ್ರು, ಅವ್ರಿಗೆ ಹೋಗಿ ಅವಮಾನ ಮಾಡಿ ಕಳ್ಸಿದಿರಲ್ಲ, ಇದು ನಿಮ್ಗೆ ಸರಿನಾ ಅತ್ತೆ ಅಂತ ಮೀನಾ ಕೂಗಾಡ್ತಿರ್ತಾಳೆ. ಆಗ ಶಾಂತಿ, ಏ ಏನೇ ಜಾಸ್ತಿ ಮಾತಾಡ್ತಿದ್ಯಾ, ನಾಲ್ಗೆ ಉದ್ದ ಆಗ್ತಿದೆ ನಿಂದು, ಅವ್ರಿಗೆ ಯಾರನ್ ಕೇಳಿ ನೀನ್ ಊಟ ಹಾಕ್ದೆ, ಬರೀ ನೀರ್ ಕೊಟ್ಟು ಕಳ್ಸ್ಬೋದಾಗಿತ್ತಲ್ಲ ಅಂದಾಗ, ಅತ್ತೆ ನಾವು ಬಡವರೇ ಇರ್ಬೋದು, ಆದ್ರೆ ನಮ್ಮ ಮನೆಗೆ ಯಾರೇ ಬಂದ್ರು ಕುಂದ್ರು ಕೂಡ ಉಪಚಾರ ಮಾಡಿ ಕಳಿಸ್ತೀವಿ, ಅದೇ ನಮ್ಮ ಮನೆ ಸಂಪ್ರದಾಯ ಅಂತ ಮೀನಾ ಹೇಳ್ತಾಳೆ. ಆಗ ಶಾಂತಿ, ಯಾಕೆ ಇದೆಲ್ಲ ನಾನು ಮಾಡಲ್ಲ ಅಂತ ಹೇಳ್ತಿದ್ಯಾ? ಯಾರು ಉಪಚಾರ ಮಾಡ್ಬೇಕು ಯಾರು ಮಾಡಬಾರ್ದು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನನ್ನ ಕೇಳದೆ ನನ್ನ ಮನೇಲಿ ನೀನ್ ಇದೆಲ್ಲ ಮಾಡೋ ಹಾಗಿಲ್ಲ ಅಂತ ಶಾಂತಿ ಹೇಳಿದಾಗ ರೋಹಿಣಿ ಬಂದು, ಮೀನಾ ಅವರೇ ಅತ್ತೆ ನನ್ ಮಾತು ಕೇಳ್ಬೇಕಾಗಿತ್ತು ತಾನೇ ನೀವು ಅಂತ ಹೇಳ್ತಾಳೆ. ಅದಕ್ಕೆ ಮೀನಾ, ನಾನು ಯಾರನ್ನು ಕೇಳ್ಬೇಕಾಗಿಲ್ಲ, ನನ್ ಗಂಡನ ಹತ್ರ ನಾನು ಕೇಳಿದ್ದೀನಿ ಅಂತ ಹೇಳಿದಾಗ, ಏ ಇದ್ ನನ್ ಮನೆ ಕಣೆ, ನನ್ನನ್ ಕೇಳ್ದೆ ಏನು ನಡಿಬಾರ್ದು, ಜಾಸ್ತಿ ನಾಟಕ ಎಲ್ಲ ಮಾಡ್ತಿರ್ಬೇಡ, ಇಲ್ಲಿ ನಿಂತ್ಕೊಂಡು ಹೋಗಿ ನಮ್ಗೆಲ್ಲ ಊಟಕ್ಕೆ ರೆಡಿ ಮಾಡಿ ಹೋಗೇ ಇಲ್ಲಿ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೋದಾಗ ಮೀನಾ ಬೇಜಾರ್ ಮಾಡ್ಕೊಂಡು ಅಲ್ಲೇ ನಿಂತಿರ್ತಾಳೆ. ಈ ಕಡೆ ಮೀನಾ ಹೂ ಕಟ್ಟೋರ್ ಜೊತೆ ಎಲ್ಲ ನಿಂತ್ಕೊಂಡು ಮಾತಾಡ್ತಿರ್ತಾಳೆ. ಆಗ ಮೀನಾ ತುಂಬಾ ಬೇಜಾರಲ್ಲಿರೋದ್ ನೋಡಿ, ಯಾಕ್ ಮೀನಾ ಏನಾಯ್ತು, ತುಂಬಾ ಸಪ್ಕಿದ್ಯಲ್ಲ ಅಂತ ಅವರೆಲ್ಲ ಕೇಳಿದಾಗ ಮನೇಲಿ ನಡೆದ ವಿಷಯ ಎಲ್ಲ ಮೀನಾ ಅವ್ರ ಹತ್ರ ಹೇಳ್ತಾಳೆ. ಆಗ ಅವರು, ನಿಮ್ಮ ಅತ್ತೆಗೆ ಕೋಪ ಜಾಸ್ತಿ ಕಣೆ ಮೀನಾ, ನೀನ್ ಹೀಗಿರೋದಕ್ಕೆ ಅವ್ರು ನಿನ್ನ ಹೀಗೆಲ್ಲ ಆಡಿಸ್ತಿದ್ದಾರೆ, ಒಂದ್ ಕೆಲಸ ಮಾಡು, ನಿಮ್ಮ ಅತ್ತೆನ ರೂಮ್ ಕರ್ಕೊಂಡು ಹೋಗಿ ಸರಿಯಾಗಿ ಬೆಲ್ಟಲ್ಲಿ ಬಾರ್ಸು ಅಂತ ಹೇಳಿದಾಗ ಮೀನಾ ಶಾಕ್ ಆಗಿ, ಅಯ್ಯಯ್ಯೋ ಅಕ್ಕ ಏನ್ ಈ ತರ ಎಲ್ಲ ಹೇಳ್ಕೊಡ್ತಿದ್ದೀರಾ, ಅವರು ದೊಡ್ಡವರು, ನನ್ನ ತಾಯಿ ಸಮಾನ, ಹಾಗೆಲ್ಲ ನಂಗೆ ಮಾಡೋದಕ್ಕಾಗೋದಿಲ್ಲ ಅಂತ ಮೀನಾ ಹೇಳ್ತಾಳೆ. ಆಗ ಅವರು, ಏನಮ್ಮ ನೀನ್ ಹೀಗೆ ಹೇಳ್ತಿದ್ಯಾ, ನಿಮ್ಮಮ್ಮ ಆಗಿದ್ರೆ ನಿನ್ ಜೊತೆ ಹೀಗೆಲ್ಲ ನಡ್ಕೋತಿದ್ರಾ, ನಿಮ್ ಮನೇಲಿರೋದು ಮೂರ್ ಜನ ಸೊಸೆಂದ್ರ ತಾನೆ, ಆದ್ರೆ ನಿಮ್ಮ ಅತ್ತೆ ಯಾಕೆ ಇನ್ನೂ ಇಬ್ರು ಸೊಸೆಂದ್ರ ಹತ್ರ ಹೀಗೆಲ್ಲ ಮಾತಾಡೋದಿಲ್ಲ, ನಿನ್ನ ಹತ್ರ ಮಾತ್ರ ಯಾಕೆ ಹೀಗ್ ನಡ್ಕೋತಾರೆ ಹೇಳು, ನಾವೆಲ್ಲ ಬಡವರು, ಏನೇ ಮಾಡಿದ್ರು ಕೂಡ ಯಾರು ಕೇಳಲ್ಲ ಅಂತ, ಅದಕ್ಕೆ ನಾನು ಹೇಳ್ದಾಗ ಮಾಡು, ಇಲ್ಲ ಅಂದ್ರೆ ನಿನ್ ಜೀವನ ಪೂರ್ತಿ ಇದನ್ನೇ ಅನುಭವಿಸ್ಬೇಕಾಗತ್ತೆ ಅಂತ ಹೇಳಿದಾಗ ಮೀನಾ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ಮನೋಜ ಸೀನ್ಕೊಂಡ್ ಮನೆಗ್ ಬಂದು ಶಾಂತಿ ಪಕ್ಕ ಕೂತ್ಕೊಂಡಾಗ ಶಾಂತಿ ಬಾಯಿ ಮೂಗು ಮುಚ್ಕೊಂಡು ಎದ್ದು ಸೈಡ್ ಹೋಗ್ತಾರೆ. ನಂತರ ಯಾಕೋ ಮನೋಜ ಇಷ್ಟೊಂದು ಸೀನ್ತಿದ್ಯಾ, ಏನಾಯ್ತು ಅಂತ ಶಾಂತಿ ಕೇಳಿದಾಗ, ಗೊತ್ತಿಲ್ಲಮ್ಮ, ಅಲರ್ಜಿನೋ ನೆಗಡಿನೋ ಆಗ್ಬಿಟ್ಟಿದ್ಯಮ್ಮ, ತುಂಬಾ ಸೀನ್ ಬರ್ತಿದೆ ಅಂತ ಮನೋಜ ಹೇಳ್ತಿರ್ತಾನೆ. ಆಗ ಶಾಂತಿ, ಏನೋ ಹೊರಗಡೆ ಏನಾದ್ರೂ ತಿಂದಿರ್ತೀಯಾ, ತಣ್ಣಗ್ ಜ್ಯೂಸ್ ಏನಾದ್ರೂ ಕುಡ್ದೇನೋ, ಅದಕ್ಕೆ ನಿನ್ಗೆ ಹೀಗೆಲ್ಲ ಆಗಿರೋದು ಅಂದಾಗ, ಇಲ್ಲ ಅಮ್ಮ ನೆನ್ನೆ ಹೋಟ್ಲಲ್ಲಿ ಪಾನಿಪುರಿ ತಿಂದಮ್ಮ, ಅದಕ್ಕೆ ಹೀಗಾಗಿರ್ಬೇಕು, ಮಾತ್ರೆ ತಗೋತೀನಿ ಬಿಡಮ್ಮ ಸರಿ ಹೋಗುತ್ತೆ ಅಂತ ಮನೋಜ ಹೇಳ್ತಾನೆ. ಅದಕ್ಕೆ ಶಾಂತಿ, ಏ ಇದಕ್ಕೆಲ್ಲ ಯಾರಾದ್ರೂ ಮಾತ್ರೆ ತಗೋತಾರೇನೋ, ಶುಂಠಿ ಬೆಳ್ಳುಳ್ಳಿ ಪಟ್ ಹಾಕಿದ್ರೆ ಎಲ್ಲ ಸರೋಗುತ್ತೆ, ಒಂದ್ ನಿಮಿಷ ಇರು ಅಂತ ಹೇಳಿ, ಏ ಮೀನಾ ಮೀನಾ ಬಾರೆ ಇಲ್ಲಿ ಬೇಗ ಅಂತ ಶಾಂತಿ ಕೂಗ್ತಿರ್ತಾರೆ. ಏನತ್ತೆ ಅಂತ ಮೀನಾ ಬಂದಾಗ, ಮನೋಜನ್ಗೆ ತುಂಬಾ ನೆಗಡಿಯಾಗಿದೆ, ಒಂದ್ ಕೆಲಸ ಮಾಡು, ಶುಂಠಿ ಬೆಳ್ಳುಳ್ಳಿ ಪಟ್ಟಾಕ್ಬಿಟ್ಟು ಒಂದ್ ಒಂದ್ ಬಟ್ಟೆ ಸುತ್ಕೊಡು ಬೇಗ, ಹಾಗೆ ಮನೋಜನ್ಗೆ ಬಿಸಿ ಬಿಸಿಯಾಗಿ ಸ್ಟ್ರಾಂಗ್ ಆಗಿ ಕಾಫಿ ಮಾಡ್ಕೊಂಡ್ ಬಾ ಅಂತ ಶಾಂತಿ ಹೇಳ್ತಾಳೆ. ಆಗ ಮೀನಾ ಕೋಪ ಮಾಡ್ಕೊಂಡು, ಆಗಲ್ಲ ಅತ್ತೆ, ನಿಮ್ ಮಗನ್ಗೆ ನಾನು ಯಾವ ಕೆಲಸನೂ ಮಾಡೋದಿಲ್ಲ ಅಂತ ನಿಮಗೆ ಗೊತ್ತಿದೆ ತಾನೆ, ಆದ್ರೂ ಯಾಕೆ ಹೇಳ್ತಿದ್ದೀರಾ ಅಂತ ಕೇಳಿದಾಗ, ಅಯ್ಯೋ ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ, ನಿನ್ ಸಂಬಂಧಿಕರು ಬಂದಾಗ ನಾನು ಹಾಗೆಲ್ಲ ಮಾತಾಡ್ದೆ ಅಂತ ಹೇಳಿ ಸೇಡ್ ತೀರ್ಸ್ಕೊತಿದ್ಯಾ, ಬಾಯಿ ಮುಚ್ಕೊಂಡು ಹೋಗಿ ಮಾಡ್ಕೊಂಡ್ ಬರೋಗಿ ಅಂತ ಶಾಂತಿ ಬೈತಾರೆ. ಆಗ ಮೀನಾ, ಅದೆಲ್ಲ ಆಗೋದಿಲ್ಲ ಅತ್ತೆ, ನಾನೇನು ಮಾಡೋದಿಲ್ಲ, ನಿಮ್ ಕೈಗೆ ಏನಾಗಿದೆ ನೀವೇ ಹೋಗಿ ಮಾಡ್ಕೊಡಿ, ಇಲ್ಲ ಅಂದ್ರೆ ರೋಹಿಣಿ.